ಎಲ್ಲರಿಗೂ ನಮಸ್ಕಾರ, ನನ್ನ ಪಾಕಶಾಲೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತೊಂದು ನಾನು ನಿಮಗೆ ಒಂದು ತುಂಬ ಸೂಪರಾದ ಟಿಪ್ಸ್ನ ಹೇಳೋದಕ್ಕೆ ಬಂದಿದ್ದೀನಿ. ಏನು ಟಿಪ್ಸಪ್ಪ ಅಂದರೆ, ಅದು ನೀವು ಆರೋಗ್ಯವಾಗಿರಬೇಕು ಅಂದರೆ, ನೀವು ಆರೋಗ್ಯವಾಗಿ ಇದ್ದರೆ ನೀವು ಏನು ಬೇಕಾದರೂ ಮಾಡೋದಕ್ಕೆ ಸಾಧ್ಯ ಅಲ್ವಾ? ಅದಕ್ಕೆ ನೀವು ಆರೋಗ್ಯದ ಬಗ್ಗೆ ಒಂದೊಂದು ಸಣ್ಣ ಕಾಳಜಿ ಅಂತಲೇ ಅಂದ್ಕೊಳ್ಳಿ. ಆ ಕಾಳಜಿಗೆ ಏನೇನು ಮಾಡಬೇಕು, ಮನೇಲೇ ಏನೇನು ತಯಾರಿಸ್ಕೋಬೋದು ಅಂತ ಎಲ್ಲ ನಿಮಗೆ ಇವತ್ತು ಇನ್ಫಾರ್ಮೇಷನ್ ಹೇಳೋಣ ಅಂತ ಬಂದಿದ್ದೀನಿ. ತುಂಬಾ ಚೆನ್ನಾಗಿದೆ ಈ ಇನ್ಫಾರ್ಮೇಷನ್. ನೀವಂತೂ ಮನೆಯಲ್ಲೇ ಕೂತು ನಿಮ್ಮ ಆರೋಗ್ಯನ ತುಂಬ ಚೆನ್ನಾಗಿ ನೋಡ್ಕೋಬೋದು. ಅಂತಹ ಇನ್ಫಾರ್ಮೇಷನ್ನ ನಾನು ಇವತ್ತು ನಿಮಗೆ ತೊಗೊಬಂದಿದ್ದೀನಿ. ಇದು ನನ್ನ ನಮ್ಮ ಅಣ್ಣನ ಮನೆಯಲ್ಲಿ ಯಾವಾಗಲೂ ದಿನನಿತ್ಯ ಮಾಡೋ ಅಂಥ ಒಂದು ಆರೋಗ್ಯದ ರೊಟ್ಟಿನೂ ನೀವು ಕೂಡ ಇದನ್ನು ಬಳಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಇವತ್ತು ನಿಮಗೆ ಫಸ್ಟು ಗುಲ್ಕನ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ತುಂಬಾ ಚೆನ್ನಾಗಿ ಬೆಳೆದಿತ್ತು ಗುಲಾಬಿಗಳು ನಮ್ಮ ಅಣ್ಣನ ಮನೇಲಿ. ಹಾಗಾಗಿ ನನಗೆ ಗುಲ್ಕನ್ ಮಾಡಬೇಕು ಅಂಥೇಳಿ ಅಂದ್ಕೊಂಡು ಗುಲ್ಕನ್ ಮಾಡೋದನ್ನ ಹೇಗೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಫಸ್ಟು ಹೂಗಳನ್ನೆಲ್ಲ ಕಿತ್ಕೊಳ್ಳೋಣ. ತುಂಬಾ ಚೆನ್ನಾಗೇ ಬೆಳೆಸಿದ್ದಾರೆ ಇಲ್ಲಿ ನಮ್ಮ ದೊಡ್ಡಮ್ಮ ಗಿಡಗಳನ್ನ. ಹೂ ತೊಗೊಂಡು ಈಗ ಹೊರಡ್ತಾ ಇದ್ದೀನಿ ನಾನು. ನೋಡಿ ಎಷ್ಟು ಹೂವು ಸಿಕ್ಕಿದೆ ಅಂತ. ತುಂಬಾ ಹೂವು ಬಿಟ್ಟಿತ್ತು, ದೇವ್ರಿಗೆಲ್ಲ ಎತ್ತಿಟ್ಕೊಂಡ್ರು. ಇನ್ನು ಮಿಕ್ಕಿದ ಹೂವಿನಲ್ಲಿ ನಾನು ಗುಲ್ಕನ್ ಮಾಡೋಣ ನಮ್ಮ ಅಣ್ಣನ ಮಕ್ಕಳಿಗೆ ಅಂತ ಹೇಳಿ ಈಗ ತೊಗೊಂಡೋಗ್ತಾಯಿದ್ದೀನಿ. ಇದು ನಮ್ಮ ಅಣ್ಣನ ಮನೇಲಿರೋ ಚಿಕ್ಕ ಪುಟಾಣಿ ಸೀಬಿ ಮರಿ. ತುಂಬಾ ಕ್ಯೂಟಾಗಿ ಓಡಾಡ್ಕೊಂಡು ಮನೆ ತುಂಬ ಇರುತ್ತೆ. ಇದಿಲ್ಲ ಅಂದರೆ ಏನೋ ಒಂಥರ ಬೇಜಾರೇ ಅನಿಸುತ್ತೆ. ತುಂಬ ಕ್ಯೂಟು. ನಮ್ಮ ಅಣ್ಣನ ಮಗನಿಗಂತೂ ತುಂಬ ಫೇವ್ರೇಟ್ ಇದು. ಅದನ್ನು ಇಟ್ಕೊಂಡು ಅದನ್ನೆಲ್ಲ ಇಸ್ಕಾಕ್ಬಿಟ್ಟಿರ್ತಾನೆ. ಆದರೆ ಇದು ಅದಕ್ಕೆ ಏನೂ ಮಾಡಲ್ಲ ನಮ್ಮ ಅಣ್ಣನ ಮಗನಿಗೆ. ಅದು ತುಂಬ ಚೆನ್ನಾಗಿ ಆಟ ಆಡ್ತಿರ್ತಾನೆ. ಇದು ಪಕ್ಕದ ಮನೆ ಮಗು ಬಂದಿತ್ತು ಮನೇಲಿ ಆಟ ಆಡೋದಕ್ಕೆ ಅಂತ ಹೇಳಿ ನಮ್ಮ ಅಣ್ಣನ ಮಕ್ಳ ಜೊತೆ. ಇವ್ನು ನನ್ನ ನೋಡಿದ್ರೆ ಸಾಕು ಓಡ್ಬಿಡ್ತಾನೆ, ಅವನ ಹತ್ರನೇ ಇರ್ತಿರ್ಲಿಲ್ಲ. ಹಾಗೆ ನಮ್ಮ ಅತ್ತಿಗೆ ಮಕ್ಕಳು ಸ್ಕೂಲಿಂದ ಬಂದಿದ್ದರು. ನಮ್ಮ ಅತ್ತಿಗೆ ಅವರಿಗೆಲ್ಲ ಹೋಮ್ವರ್ಕ್ ಏನೇನಿದೆ ಅಂತೆಲ್ಲ ಮಾಡಿಸೋದಕ್ಕೆ ರೂಮಿಗೆ ಬಂದರು. ನಾನು ಅಷ್ಟರೊಳಗೆ ಹೋಗಿ ಗುಲ್ಕನ್ ಮಾಡೋಣ ಅಂತ ಹೇಳಿ ಒಂದು ಸಲ ಮಾತಾಡ್ಸ್ಕೊಂಡು ಹೋಗೋಣ ಇಲ್ಲಿ ಅಂತ ಬಂದೆ. ಇವನೇ ಇವನ ಹೆಸರು ಅಭಿ, ಅವನ ಹೆಸರು ತಿಲಕ, ನಮ್ಮ ಅತ್ತಿಗೆ ಹೆಸರು ಶ್ವೇತಾ ಅಂತ ಹೇಳಿ. ಈಗ ಅವರು ಹೋಮ್ವರ್ಕ್ ಮಾಡಿಸ್ತಾ ಇದ್ದಾರೆ. ಇವನು ಎಲ್ ಕೆ ಜಿ, ಅವನು ಫಿಫ್ತ್ ಸ್ಟ್ಯಾಂಡರ್ಡು. ಈಗ ಹೋಮ್ವರ್ಕ್ ಏನೋ ಬರೀತಾ ಇದ್ದಾನೆ ಅವನು. ಏನು ಬರೀತಾ ಇದ್ದಾನೆ? ಕರ್ಸಿವ್ ಲೈನ್ಸ್ನ ಕೊಟ್ಟಿದ್ದಾರೆ. ಗೌರ್ಮೆಂಟ್ ಸ್ಕೂಲಲ್ಲೇ ಇಂಗ್ಲೀಷ್ ಮೀಡಿಯಮಲ್ಲಿ ಓದ್ತಾ ಇರೋದು. ಗೌರ್ಮೆಂಟ್ ಸ್ಕೂಲಿಗೆ ಸೇರಿಸಿ, ಇದೇ ರೀತಿ ಇಂಗ್ಲೀಷ್ ಮೀಡಿಯಮ್ ಇದ್ದರೆ ಸೇರಿಸಿ, ತುಂಬಾ ಯೂಸ್ ಆಗುತ್ತೆ ನಿಮಗೆ. ಹಾಗೆ ಗೌರ್ಮೆಂಟ್ ಜಾಬ್ಗಳು ಬೇಗ ಸಿಗೋ ಸಾಧ್ಯತೆಗಳು ಇರುತ್ತೆ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ರೆ. ನೀವೇ ಯೋಚನೆ ಮಾಡಿ ಯಾವ ಸ್ಕೂಲಿಗೆ ಸೇರ್ಕೋತೀರಾ ಅಂತ ಹೇಳಿ.
ಈಗ ನಾನು ಈ ಹೂವಿನ ದಳಗಳನ್ನೆಲ್ಲ ಬಿಡಿಸ್ಕೊತಾ ಇದ್ದೀನಿ. ಇದೇ ರೀತಿ ಎಲ್ಲ ಹೂವಿನ ದಳಗಳನ್ನೂ ಚೆನ್ನಾಗಿರೋ ದಳಗಳನ್ನ ಆರಿಸಿ ಬಿಡಿಸ್ಕೊಳ್ಳಿ. ಅದಾದಮೇಲೆ ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕಿ ಚೆನ್ನಾಗಿ ಅದನ್ನು ಮಸಿಬೇಕಾಗತ್ತೆ. ಇಲ್ಲ ಅಂದರೆ ಇದನ್ನು ಪೌಡರ್ ಮಾಡ್ಕೊಂಡಾದರೂ ಸರಿ ಚೆನ್ನಾಗೆ ಮಸೀರಿ, ಅದು ನೀರೆಲ್ಲ ಬಿಟ್ಕೋಬೇಕು. ಆ ರೀತಿಯಾಗಿ ಚೆನ್ನಾಗೆ ಮಸೀರಿ. ನಾನು ಫಸ್ಟು ಸಕ್ಕರೆ ಹಾಕೋಬಿಟ್ಟೆ ಗೊತ್ತಾಗದೆ. ಅದಾದಮೇಲೆ ಸ್ವಲ್ಪ ಬಿಸಿ ಮಾಡಿದೆ ನಾನು, ಪಾಕ ರೀತಿ ಬಂತು. ಅಥವಾ ಸಕ್ಕರೆನ ಪಾಕ ಮಾಡಿಕೊಂಡು ಇದನ್ನು ಸ್ವಲ್ಪ ಸಕ್ಕರೆ ಹಾಕಿ ಚೆನ್ನಾಗೆ ಹೂಗಳನ್ನ ಮಸ್ತು ಅದರೊಳಗೆ ಹಾಕ್ಕೊಂಡ್ರು ಓಕೆ. ನೀವು ಯಾವ ಥರ ಮಾಡಿ ಹಾಕ್ಕೊಂಡ್ರು ತುಂಬ ಟೇಸ್ಟಿಯಾಗಿ ಬರುತ್ತೆ. ಆದರೆ ಇದೇ ರೀತಿ ಗುಲಾಬಿಗಳನ್ನ ನೀವು ತೊಗೋಬೇಕಾಗತ್ತೆ ಮನೇಲಿ ಮಾಡ್ಕೋತೀನಿ ಅಂದರೆ. ತುಂಬ ಟೇಸ್ಟಿಯಾಗಿ ಬಂದಿತ್ತು ಗುಲ್ಕನ್ನು. ನೆಕ್ಸ್ಟು ಈಗ ನಾನು ಒಂದು ಪೌಡರ್ನ ಹೇಳ್ತಾ ಇದ್ದೀನಿ. ಇದು ದಿನನಿತ್ಯ ಬಿಸಿನೀರಿಗೆ ರಾತ್ರಿ ಹಾಕಿ ಬೆಳಗ್ಗೆ ಎದ್ದು ಕುಡಿದ್ರೆ ರಕ್ತ ಶುದ್ಧಿ ಆಗತ್ತೆ. ಆ ರೀತಿ ಒಂದು ಪೌಡರ್ ಮಾಡ್ತಾಯಿದ್ದೆ. ಹಾಗೆ ಈಗ ತರಕಾರಿಗಳನ್ನ ಹೆಚ್ಕೋತಾ ಇದ್ದಾರೆ ನಮ್ಮ ಅತ್ತಿಗೆ. ಇದು ಪ್ರತಿನಿತ್ಯ ಜ್ಯೂಸ್ ಮಾಡೋದಕ್ಕೆ ಅಂತ ಹೆಚ್ಚೋದು ಇದೆ. ನಿಮಗೆ ನಾನು ಹೇಳ್ತಾ ಇರೋ ಟಿಪ್ಸು. ತರಕಾರಿಗಳು, ತರಕಾರಿ ಸೊಪ್ಪುಗಳು ಯಥೇಚ್ಛವಾಗಿ ತಿನ್ನಿ, ಹಸಿರು ಸೊಪ್ಪುಗಳನ್ನ ಯಥೇಚ್ಛವಾಗಿ ತಿನ್ನಿ, ಹಸಿರು ತರಕಾರಿಗಳನ್ನ ಯಥೇಚ್ಛವಾಗಿ ತಿನ್ನಿ. ಅಲ್ಲಿ ವೀಳ್ಯದೆಲೆ, ಎಲೆಕೋಸು ಮತ್ತು ಬೀಟ್ರೂಟು, ಕ್ಯಾರೆಟು, ಸೌತೆಕಾಯಿ, ಸೋರೆಕಾಯಿ ಇದಿಷ್ಟೂ ಹಾಕಿ ಜ್ಯೂಸ್ ಮಾಡ್ಕೊಂಡು ಕುಡಿತಾರೆ. ಇದು ನಾನು ಆವಾಗಲೇ ಹುರಿತಾ ಇದ್ನಲ್ಲ, ಕರಿ ಜೀರಿಗೆ, ಧನ್ಯ ಮತ್ತು ಸೋಂಕಾಳು ಇದು ಇಷ್ಟೂ ಹಾಕಿ ಹುರಿದು ಅದನ್ನು ಬಿಸಿಯೆಲ್ಲ ಆರಿದ್ಮೇಲೆ ಅದನ್ನು ಪೌಡರ್ ಮಾಡಿ ಇಟ್ಕೊಂಡು ರಾತ್ರಿ ಬಿಸ್ನೀರಿಗೆ ಹಾಕಿ ನೆನೆಸಿಟ್ಟು ಬೆಳಗ್ಗೆ ಅದನ್ನು ಶೋಧಿಸ್ಕೊಂಡು ಕುಡಿಬೇಕಾಗತ್ತೆ. ರಕ್ತ ಶುದ್ಧಿಗೆ ತುಂಬಾ ಹೆಲ್ಪ್ ಆಗುತ್ತೆ, ಹಾಗೆ ರಕ್ತ ಹೆಚ್ಚೋದಕ್ಕೂ ತುಂಬಾ ಹೆಲ್ಪ್ ಆಗುತ್ತೆ ಈ ಪೌಡರು. ಈಗ ಇಲ್ಲಿ ಮೆಂತ್ಯ ನೆನೆ ಹಾಕಿದ್ದಾರೆ. ಇದನ್ನು ಪ್ರತಿನಿತ್ಯ ಮೆಂತ್ಯನ ತಿನ್ನೋದ್ರಿಂದ ತುಂಬಾ ದೇಹಕ್ಕೆ ಒಳ್ಳೆಯದು. ಹಾಗೆ ಡ್ರೈ ಫ್ರೂಟ್ಸ್ಗಳನ್ನು ಕೂಡ ನೆನೆ ಹಾಕಿ ರಾತ್ರಿ ಬೆಳಗ್ಗೆ ಎದ್ದು ತಿನ್ನಿ. ಇದು ಮಜ್ಜಿಗೆ, ಅಗಸೆ ಬೀಜದ ಮಜ್ಜಿಗೆ ಮಾಡೋದಕ್ಕೆ ಮೊಸರನ್ನ ಇಟ್ಟಿದ್ದಾರೆ. ನಾನು ರಾತ್ರಿ ತೋರಿಸಿದ್ನಲ್ಲ, ರಾತ್ರಿ ಮಾಡ್ಕೊಂಡಿದ್ದ ಪುಡಿ, ಅದನ್ನು ಈಗ ನೆನೆಸಿಟ್ಟಿದ್ದಾರೆ. ಬೆಳಗ್ಗೆ ನಮ್ಮ ದೊಡ್ಡಮ್ಮ ಎದ್ದು ಕುಡ್ದಿದ್ದಾರೆ ಆಲ್ರೆಡಿ.
ತಿನ್ನ ಡ್ರೈ ಫ್ರೂಟ್ಸ್
ಇದು ಬೆಳಗ್ಗೆ ವ್ಲಾಗು.
ಆಮೇಲೆ ತಿನ್ನೋದು ಡ್ರೈ ಫ್ರೂಟ್ಸು
ಈಗ ಪುಳಿಯೋಗರೆ
ಆಮೇಲೆ ತಿನ್ನೋದು. ಹಾಂ,
ಜ್ಯೂಸೆಲ್ಲ ಕುಡಿದ್ಮೇಲೆ, ತರಕಾರಿ ಜ್ಯೂಸೆಲ್ಲ
ಮಾಡೋದಕ್ಕೆ ಇನ್ನೂ
ಇಲ್ಲಿ ನೋಡಿ,
ಕುಡಿದ್ಮೇಲೆ ಆಮೇಲೆ
ಆಗಿಲ್ಲ ಅಂತ ಹೇಳಿ ಎಲ್ಲ ರೆಡಿ ಮಾಡಿಸಿಟ್ಕೊಂಡಿದ್ದೆ.
ಇಲ್ಲಿ ತರಕಾರಿ ಜ್ಯೂಸ್ ಮಾಡ್ತಾವ್ರೆ
ಇಲ್ಲಿ ಸೋರೆಕಾಯಿ ಜ್ಯೂಸ್ ಕೂಡ ಮಾಡ್ತಾಯಿದ್ದಾರೆ.
ನೋಡಿ, ತರಕಾರಿ ಜ್ಯೂಸ್.
ದಿನನಿತ್ಯ ಸೋರೆಕಾಯಿ ಜ್ಯೂಸು ಮತ್ತು ತರಕಾರಿ ನೆನ್ನೆದು ಉನಿ ಹಾಕಿದ್ವಲ್ಲ ಆ ತರಕಾರಿ ಜ್ಯೂಸು ಆವಾಗಲೇ ಹೇಳಿದ್ನಲ್ಲ ಆ
ಹೇಳೋದನ್ನ ಮೆಸೇಜ್ ಮಾಡು.
ಹ್ಞೂ ಹೇಳಣ್ಣ, ಏನಕ್ಕೆ ಕುಡಿಯೋದು?
ತರಕಾರಿ ಜ್ಯೂಸು, ಪಾಲಕ್ ಜ್ಯೂಸ್ ಎಲ್ಲನೂ ಮಾಡ್ತಾರೆ.
ದೂರ ನಿಂತ್ಕೊಂಡೆ
ಈಗ
ಏನು
ಇನ್ನೊಂಚೂರು.
ನಮ್ಮಣ್ಣ ಹೇಳ್ತಾರೆ ಕೇಳಿ ಏನೇನು ಉಪಯೋಗ ಇದೆ ಅದರಿಂದ ಅಂತ.
ಕುಡಿದೇನೆಂದರೆ ಶುಗರ್ ಇದ್ದರು, ಬಿ ಪಿ ಇದ್ದರು, ಕ್ಯಾನ್ಸರ್ ಇದ್ದರೂ ಕೂಡ ಯಾವುದೇ ರೀತಿ ಮಾರಕ ಕಾಯಿಲೆಗಳು ದೇಹಕ್ಕೆ ಬರೋದಿಲ್ಲ.
ಹ್ಞೂ ಹ್ಞೂ
ಆ ಕಾರಣಾಂತರಗಳಿಂದ ನಾವು ಜ್ಯೂಸನ್ನು ಪ್ರತಿನಿತ್ಯ ಬೆಳಗ್ಗೆ ಎದ್ದ ತಕ್ಷಣ ಬೆಟ್ಟದ ನೆಲ್ಲಿಕಾಯಿ, ಆಮೇಲೆ ಬೂದುಗುಂಬಳಕಾಯಿ, ಸೌತೆಕಾಯಿ ಈ ಮೂರನ್ನು ಮಿಕ್ಸ್ ಮಾಡಿ ಕುಡಿಯೋದ್ರಿಂದ ನಮ್ಮಲ್ಲಿರ್ತಕ್ಕಂಥ ಕೊಲೆಸ್ಟ್ರಾಲ್ ಕಮ್ಮಿಯಾಗಿ ಬಿ ಪಿ ಕ್ರಮೇಣ ಕಮ್ಮಿ ಆಗುತ್ತೆ.
ಹ್ಞೂ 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 ಹ್ಞೂ
ಆಮೇಲೆ ಈ ಸೋರೆಕಾಯಿ, ಹಾಗಲಕಾಯಿ, ಆಮೇಲೆ ಬೀಟ್ರೂಟು, ಕ್ಯಾರೆಟು ಇವೆಲ್ಲ ಜ್ಯೂಸ್ ಮಾಡಿ ಕುಡಿಯೋದ್ರಿಂದ ಆರೋಗ್ಯಕ್ಕೆ ಬಳ್ಳೆ ಭಾಳ ಒಳ್ಳೆಯದು, ರಕ್ತ ಪ್ಯೂರಿಫೈ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮುದ್ದೆ ಅನ್ನನ ಹೆಚ್ಚು ಕಮ್ಮಿ ಮಾಡಬೇಕು, ವಾಕಿಂಗ್ ಎಕ್ಸಸೈಸ್ ಹೆಚ್ಚಾಗಿ ಮಾಡಬೇಕು.
ಹ್ಞೂ ಹ್ಞೂ
ಮನಃಶಾಂತಿಗೋಸ್ಕರ ಭಗವಂತನ ಧ್ಯಾನ ಮಾಡಬೇಕು. ಇಷ್ಟೆಲ್ಲ ಮಾಡಿದ್ರೆ ಯಾವುದೇ ರೀತಿ ಕಾಯಿಲೆಗಳು ಬರಲ್ಲ, ಮನಸ್ಸು ನೆಮ್ಮದಿಯಾಗಿ ನಿರಾಳವಾಗಿರುತ್ತೆ.
ಹ್ಞೂ ಓಕೆ.
ಆಮೇಲೆ ಫ್ರೆಂಡ್ಸ್, ಇದು ಆಮೇಲೇನು ಇದು ಯಾವ ಬೇಕು?
ಹ್ಞೂ
ಗುಣ ಮಾತ್ರ ಕಾಯುವುದೆನ್ನ ಬಾಳಿನ ಸೂತ್ರ.
ಇಲ್ಲಪ್ಪ,
ಜೋರಾಗಿ ಜೋರಾಗಿ.
ಅರಿತು ನಡೆದರೆ ಶಾಂತ ಸ್ವರೂಪ, ಮರೆತು ನಡೆದರೆ ಭೀಕರ ರೂಪ.
ಯಾವಾಗವ ನಾನು ತಿಂದಿಲ್ಲ. ನಾನು ಯಾರು ಒಂದಿನ ಕರ್ಕೊಂಡು ಹೋಗಿದ್ದೀನ? ಮನೆ ಯಾರು ಕರ್ಕೊಂಡು ಹೋಗಿದ್ದೀನ ಮನೆಗೆ?
ಅರಿತು ನಡೆದರೆ ಶಾಂತ ಸ್ವರೂಪ, ಮರೆತು ನಡೆದರೆ ಭೀಕರ ರೂಪ.
ಹ್ಮ್ ಯಾರು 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 ಕರ್ಕೊಂಡು ಹೋಗಿದ್ದು? ಯಾರಿಗೆ?
ತಾಳೆನು ಮನದ ಈ ತಳಮಳವ ಕರುಣಾಮೂರುತಿ
ಹಾ, ಗೊತ್ತಿತ್ತಾ? ಹ್ಞೂ, ಆಯ್ತು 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 ಹ್ಞೂ ಆಯ್ತು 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 ಆಯ್ತು.
ತೋರುದಯೇ. ಕಾಲ ಸಹೋದರ ದಿನಕರ ಕುವರ, ಕಾಲ ಸಹೋದರ ದಿನಕರ ಕುವರ, ಶನಿ ಮಹಾರಾಯ ಕರುಣಾಮೂರುತಿ.
ಹೌದಾ? ಮಳೆನಾ?
ಏ ರವಿ ಪುತ್ರ ನಾ ಗುಣ ಮಾತ್ರ ಕಾಯುವುದೆನ್ನ ಬಾಳಿನ ಸೂತ್ರ.
ಹ್ಮ್.
ಏ ರವಿ ಪುತ್ರ ನಾ ಗುಣ ಮಾತ್ರ ಕಾಯುವುದೆನ್ನ ಬಾಳಿನ ಸೂತ್ರ. ತಾಳೆನು ಮನದ ಈ ತಳಮಳವ ಕರುಣಾಮೂರುತಿ ತೋರುದಯೇ. ಕಾಲ ಸಹೋದರ ದಿನಕರ ಕುವರ, ಶನಿ ಮಹಾರಾಯ ಕರುಣಾ.
ಇಲ್ಲಿ ಈರುಳ್ಳಿ ನೀರನ್ನ ಕಾಯಿಸ್ತಾ ಇದ್ದೀವಿ. ಈರುಳ್ಳಿ ಸಿಪ್ಪೆನ ನೀರಿಗೆ ಹಾಕಿ ಅದನ್ನು ಚೆನ್ನಾಗೆ ಮಳಸಿ ಶೋಧಿಸಿ ಕುಡಿದ್ರೆ ಯಾವುದೇ ರೀತಿ ಕಫ ಇರೋದಿಲ್ಲ, ಎಲ್ಲ ಕಂಟ್ರೋಲ್ ಆಗುತ್ತೆ. ಹಾಗೆ ನಾವು ಪಾಲಕ್ ಜ್ಯೂಸನ್ನ ಕೂಡ ಮಾಡ್ತೀವಿ. ನಮ್ಮ ಅಣ್ಣನ ಮನೇಲಿ ಪ್ರತಿನಿತ್ಯ ಬೆಳಗ್ಗೆ ಹೊತ್ತು ಎಲ್ಲ ಥರ ಜ್ಯೂಸ್ಗಳೇ ಮಾಡ್ತಾರೆ, ತಿಂಡಿಗಿಂತ ಹೆಚ್ಚಾಗಿ ಪಾಲಕ್ ಜ್ಯೂಸು ಅದು ಶುದ್ಧಿ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗತ್ತೆ, ಉಪಯೋಗಕರ ಆಗತ್ತೆ ಅಂತ ಹೇಳಿ ಪಾಲಕ್ ಜ್ಯೂಸನ್ನ ಕುಡಿಯೋದು. ಅದಕ್ಕೆ ಯಾವುದೇ ರೀತಿ ಉಪ್ಪು ಹಾಕೋದಿಲ್ಲ, ಏನಿಲ್ಲ. ಆ ಪಾಲಕ್ನಲ್ಲೇ ಉಪ್ಪಿನ ಅಂಶ ಇರುತ್ತೆ ಸ್ವಲ್ಪ, ಹಾಗಾಗಿ ಉಪ್ಪು ಉಪ್ಪು ಅನ್ಸೋದ್ರಿಂದ ಯಾವುದೇ ರೀತಿ ಉಪ್ಪು ಏನೂ ಹಾಕೋದು ಬೇಡ. ಬರೀ ಪಾಲಕನ್ನ ರುಬ್ಬಿ ಅದನ್ನು ಶೋಧಿಸಿ ಕುಡಿಬೇಕಾಗತ್ತೆ. ಈ ಪಾರ್ಲೇಜಿ ಬಿಸ್ಕೆಟ್ ಎಲ್ಲರಿಗೂ ನೈಂಟೀಸ್ ಕಿಡ್ಸ್ಗಂತೂ ತುಂಬ ಫೇವ್ರೇಟ್ ಅಂತಲೇ ಎಲ್ಲರಿಗೂ ಗೊತ್ತು ಅಲ್ಲ. ನನಗೂ ಕೂಡ ಇದು ಪಾರ್ಲೇಜಿ ಬಿಸ್ಕೆಟ್ ಅಂದರೆ ತುಂಬಾ ಇಷ್ಟ. ಯಾವಾಗಲೂ ನಾನು ಜಾಸ್ತಿ ಇದನ್ನೇ ಲೈಕ್ ಮಾಡ್ತೀನಿ. ಈಗ ಬರ್ತಾ ಬರ್ತಾ ಸಿಕ್ಕಾಪಟ್ಟೆ ಸ್ವೀಟ್ ಜಾಸ್ತಿ ಮಾಡ್ತಾಯಿದ್ದಾರೆ, ಹಂಗಾಗಿ ಈಗ ಸ್ವಲ್ಪ ಕಂಟ್ರೋಲ್ ಮಾಡಿದ್ದೀನಿ ಅಷ್ಟೇ. ಇದು ಪ್ರತಿದಿನ ನಮ್ಮ ಅಣ್ಣನ ಮನೆಯಲ್ಲಿ ತರಕಾರಿಗಳು ಹೀಗೆ ತುಂಬಿರ್ತಾರೆ. ಇದೊಂದು ಮೂರು ದಿನ ನಾಲ್ಕು ದಿನಕ್ಕೆ ಬರ್ಬೋದು ಅಷ್ಟೇ, ಅಷ್ಟು ಬೇಗ ಖಾಲಿ ಮಾಡಿಬಿಡ್ತಾರೆ. ಅಷ್ಟು ಬೆಳಗ್ಗೆ ತರಕಾರಿ ಜ್ಯೂಸು, ರಾತ್ರಿ ತರಕಾರಿ ಜ್ಯೂಸು, ಹಾಗೆ ಬೆಳಗ್ಗೆ ತರಕಾರಿ ಕೂಡ ಬೇಯಿಸ್ತಾರೆ. ಆಮೇಲಿಂದ ತೋರಿಸ್ತೀನಿ ನಾನು ನಿಮಗೆ. ಪ್ರತಿನಿತ್ಯ ಈ ತರಕಾರಿಲೇ ಮುಳುಗಿರ್ತಾರೆ ಅಂದ್ಕೊಳ್ಳಿ. ಅಷ್ಟು ಹೆಲ್ದಿ ಫುಡ್ಸ್ನ ಇವ್ರು ತಿಂತಾರೆ. ನಮ್ಮಣ್ಣ ಕಷಾಯ ಕುಡಿತಾ ಇದ್ದಾರೆ, ಅದು ಅಂದರೆ ಜ್ಯೂಸ್ ಕುಡಿತಾ ಇದ್ದರೆ. ನಮಗಂತೂ ನಾನು ಒಂದೆರಡು ಸಲ ಕುಡ್ದಿದ್ದೀನಿ, ಮುಖಾನ ಒಂಥರ ಹಿಂಟ್ಕೊಬಿಡ್ತೀನಿ ಅಂದ್ಕೊಳ್ಳಿ ಆ ಜ್ಯೂಸ್ ಕುಡಿದಾಗ. ಬಟ್ ನಮ್ಮ ಅಣ್ಣನ ಮುಖದಲ್ಲಿ ಯಾವುದೇ ರೀತಿ ಹಿಂಸೆಕರ ಎಕ್ಸ್ಪ್ರೆಷನ್ಸ್ ಏನೂ ಬರಲ್ಲ, ಅಷ್ಟು ಚೆನ್ನಾಗಿ ಕುಡಿತಾರೆ. ಈಗ ಅಲ್ಲಿ ಪಾಲಕ್ ಜ್ಯೂಸ್ ಇದೆ, ಮತ್ತು ತರಕಾರಿ ಜ್ಯೂಸ್ ಇದೆ, ಮತ್ತು ಈರುಳ್ಳಿ ಬೇಯಿಸಿದ್ವಲ್ಲ ಆ ನೀರು ಕೂಡ ಇದೆ. ಎಲ್ಲನೂ ನಮ್ಮ ದೊಡ್ಡಮ್ಮ ಈಗ ಕುಡಿತಾರೆ. ಅವ್ರಿಗೆ ದಿನ ಕುಡಿದು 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 ಅಭ್ಯಾಸ ಆಗಿಬಿಟ್ಟಿದೆ. ನಾವು ಯಾವಾಗೋ ಒಂದು ಸಲ ಅಲ್ಲಿಗೆ ಹೋದಾಗ ಕುಡಿತೀವಿ, ಎಲ್ಲೋ ಒಂದೊಂದು ಸಲ ರೇರ್ ಕುಡಿಯೋದು ಒಂಥರ ಅನಿಸ್ಬಿಡುತ್ತೆ ಕುಡಿದಾಗ, ನಮ್ಗೆ ಅಭ್ಯಾಸ ಇರಲ್ವಲ್ಲ. ಅಭ್ಯಾಸ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನೀವು ಹಾಸ್ಪಿಟಲಿಗೆ ಇಡ್ತೀರಲ್ಲ ದುಡ್ಡು, ಅದರಲ್ಲಿ ತರಕಾರಿನ ತೊಗೊಬಂದು ನೀವು ಜ್ಯೂಸ್ ಕುಡಿಲಿಲ್ಲ ಅಂದರೂ ಪರವಾಗಿಲ್ಲ, ಆ ತರಕಾರಿಗಳನ್ನೇ ಬೇಯಿಸ್ಕೊಂಡು ತಿನ್ನೋದು ಅಭ್ಯಾಸ ಮಾಡ್ಕೊಳ್ಳಿ. ಎಲ್ಲದಕ್ಕೂ ಒಳ್ಳೆಯದು ಅದು. ನಿಮ್ಮ ರಕ್ತ ಶುದ್ಧಿ ಮಾಡುತ್ತೆ, ನಿಮ್ಮ ಸ್ಕಿನ್ ಗ್ಲೋ ಹೆಚ್ಚು ಮಾಡುತ್ತೆ ತರಕಾರಿಗಳು ತಿನ್ನೋದ್ರಿಂದ, ನಿಮ್ಮ ಹೆಲ್ತ್ ಕಂಟ್ರೋಲಲ್ಲಿರುತ್ತೆ. ಹಾಸ್ಪಿಟ್ಲಿಗಷ್ಟು ದುಡ್ಡು ಸುರಿಯೋ ಅವಶ್ಯಕತೆಯೇ ಇರಲ್ಲ. ನಾನು ನಮ್ಮ ಅತ್ತಿಗೆಗೆ ಇಲ್ಲಿ ಪುಳಿಯೋಗರೆ ಗೊಜ್ಜು ಮಾಡಿಸ್ಕೊತಾ ಇದ್ದೆ. ತುಂಬಾ ಚೆನ್ನಾಗಿ ಮಾಡ್ತಾರೆ, ಹೇಗೆ ಮಾಡ್ತಾರೆ ಅಂತ ನೋಡ್ಕೊಂಬನ್ನಿ, ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟು ಕಡಲೆ ಬೀಜನ ಹುರ್ಕೊತವ್ರೆ. ಇಲ್ಲೊಂದು ಮೂರರಿಂದ ನಾಲ್ಕು ಸ್ಪೂನ್ ಇರ್ಬೋದು ಕಡಲೆ ಬೀಜ ಅಷ್ಟೇ. ಈಗ ಕಡಲೆಬೇಳೆನೂ ಕೂಡ ಅಷ್ಟೇ ಹಾಕ್ಕೊಂಡು ಹುರ್ಕೊತಾ ಇದ್ದಾರೆ. ಎಲ್ಲ ಒಂದೇ ಅಳತೆಲಿ ಹಾಕ್ಕೊತಾ ಇದ್ದಾರೆ, ಒಂದು ಮೂರು ಸ್ಪೂನು. ಹಾಗೆ ಇದಕ್ಕೆ ಉದ್ದಿನ ಬೇಳೆನೂ ಕೂಡ ಹಾಕ್ಕೊತಾ ಇದ್ದಾರೆ. ಅದು ಒಂದು ಮೂರು ಸ್ಪೂನ್ ಹಾಕ್ಕೊಂಡು, ಎರಡು ಸ್ಪೂನು ಮೂರು ಸ್ಪೂನು ಹಾಕ್ಕೊಂಡು ಹುರ್ಕೊತಾ ಇದ್ದಾರೆ ಅದನ್ನು ಚೆನ್ನಾಗೆ. ಇದೇ ರೀತಿ ಎಲ್ಲ ನಾವು ಏನೇನು ಹಾಕ್ಕೊಂಡಿದ್ದೀವಿ ಅದನ್ನೆಲ್ಲ ಚೆನ್ನಾಗೆ ಹಾಕ್ಕೊಂಡು ಹುರ್ಕೊಬೇಕು. ಇದೇ ಈಗ ಧನ್ಯನೂ ಕೂಡ ಹುರ್ಕೊತಾ ಇದ್ದಾರೆ, ನೋಡ್ಬೋದು ನೀವಲ್ಲಿ. ನೆಕ್ಸ್ಟು ಒಣಮೆಣ್ಸಿನ್ಕಾಯಿ ಕೂಡ ಹುರ್ಕೊತಾ ಇದ್ದೀವಿ. ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಒಣಮೆಣ್ಸಿನ್ಕಾಯಿ ಎರಡೂ ಸೇರಿ ಹುರ್ಕೊತಾ ಇದ್ದೀವಿ. ಫಸ್ಟು ಒಣಮೆಣ್ಸಿನ್ಕಾಯಿ ಬ್ಯಾಡಗಿ ಮೆಣಸಿನ್ಕಾಯಿ ಹುರ್ಕೊಂಡಾದ್ಮೇಲೆ ಇನ್ನೇನು ಇಳಿಸ್ಕೊಳ್ಳೋ ಟೈಮಲ್ಲಿ ಅದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗೆ ನಾವು ಹುರ್ಕೋಬೇಕಾಗತ್ತೆ.
ಈ ರೀತಿ ಕೆಂಪಾಗೋ ರೀತಿ ಅದನ್ನೆಲ್ಲ ಚೆನ್ನಾಗೆ ಹುರ್ಕೊತಾ ಇದ್ದೀವಿ. ಈಗ ಇದಕ್ಕೆ ಸ್ವಲ್ಪ ಕೊಬ್ಬರಿ ತುರಿನೂ ಕೂಡ ಹುರ್ಕೊಂಡು ಹಾಕ್ಕೋತಾ ಇದ್ದೀವಿ. ಇದನ್ನೆಲ್ಲ ರುಬ್ಕೊಳ್ಳೋದಕ್ಕೆ, ರುಬ್ಬಿ ಪುಡಿ ಮಾಡ್ಕೊಳ್ಳೋದಕ್ಕೆ ಹಾಕ್ಕೊತಾ ಇರೋದು. ಪುಡಿ ಅಂತೂ ತುಂಬಾ ಟೇಸ್ಟಾಗಿ ಬರುತ್ತೆ. ನೀವು ನಿಜವಾಗ್ಲೂ ಒಂದ್ಸಲ ಈ ಪುಳಿಯೋಗರೆನ ಟ್ರೈ ಮಾಡಿ ನೋಡಿ, ನಿಜಕ್ಕೂ ತುಂಬಾ ಇಷ್ಟಪಟ್ಟು ತಿಂತೀರ, ಅಷ್ಟು ಚೆನ್ನಾಗಿದೆ. ಅದಕ್ಕೆ ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೊಂಡು ಕೂಡ ಹುರ್ಕೊಂಡಿದ್ದಾರೆ ನಮ್ಮ ಅತ್ತಿಗೆ. ಇದು ಅತ್ತಿಗೆ ಮಾಡ್ತಾಯಿರೋ ರೆಸಿಪಿ ತುಂಬಾ ಟೇಸ್ಟಿಯಾಗಿತ್ತು ಮಾತ್ರ, ನಂಗೆ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂದೆ. ನಾನು ಯಾವತ್ತೂ ಈ ರೆಸಿಪಿ ಟ್ರೈ ಮಾಡಿರಲಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ನಾನು ಕೂಡ ಇದನ್ನು ಖಂಡಿತವಾಗ್ಲೂ ಟ್ರೈ ಮಾಡ್ತೀನಿ. ಹಾಗೆ ಒಂದು ಸ್ಪೂನ್ ಸಾಸಿವೆನ ಹಾಕ್ಕೊಂಡು ಹುರ್ಕೊಂಡ್ರು. ಹುಣ್ಸೆಹಣ್ಣು ಆಲ್ರೆಡಿ ನೆನೆಯೋಕೆ ಇಟ್ಟಿದ್ದಾರೆ. ಈಗ ಇದಿಷ್ಟೂ ಪುಡಿ ಮಾಡ್ಕೋಬೇಕಾಗತ್ತೆ ನಾವು. ಇದು ಬಿಸಿಯೆಲ್ಲ ಆರಿದ್ಮೇಲೆ ಪುಡಿ ಮಾಡ್ಕೊಳ್ಳಿ, ಬಿಸಿ ಬಿಸಿಲಿ ಪುಡಿ ಮಾಡ್ಕೋಬೇಡಿ. ಹಾಗೆ ಇದ್ರ ಜೊತೆಗೆ ಒಂದು ಸ್ಪೂನಷ್ಟು ಮೆಣಸು, ಹಾಗೆ ಒಂದು ಸ್ಪೂನಷ್ಟು ಜೀರಿಗೆನೂ ಕೂಡ ಹಾಕ್ಕೊತಾ ಇದ್ದೀವಿ. ಹಾಗೆ ಒಂದು ಸ್ವಲ್ಪ ಕಾಳು ಮೆಂತ್ಯ ಮೆಂತ್ಯ ಕಾಳನ್ನ ಹಾಕ್ಕೊಂಡು ಒಂದು ಕಾಲು ಟೀ ಸ್ಪೂನಷ್ಟು ಅದನ್ನು ಚೆನ್ನಾಗೆ ಹುರ್ಕೋಬೇಕಾಗತ್ತೆ ಕೆಂಪಾಗೋ ರೀತಿ. ಇದು ಗೊತ್ತಾಗುತ್ತಲ್ವ ನೀವು ಹುರ್ಕೋಬೇಕಾದ್ರೆ ಅದು ಕೆಂಪಾಗೋ ರೀತಿ, ಅದು ಸ್ಮೆಲ್ಲಲ್ಲೇ ಗೊತ್ತಾಗ್ಬಿಡುತ್ತೆ, ಸಿಕ್ಕಾಪಟ್ಟೆ ಫ್ಲೇವರ್ ಬರ್ತಾ ಇರುತ್ತೆ ಅದರದ್ದೆಲ್ಲ. ಆವಾಗ ಅದು ರೆಡಿಯಾಗಿದೆ ಅಂತ ಹೇಳಿ ಈಗ ಇದನ್ನೆಲ್ಲ ಸೈಡಲ್ಲಿ ಆರೋದಕ್ಕೆ ಬಿಡಿ. ಅದಾದಮೇಲೆ ಇದಕ್ಕೆ ಬೆಳ್ಳುಳ್ಳಿ ಬಿಡಿಸ್ಕೋಬೇಕಾಗತ್ತೆ. ಈಗ ಬೆಳ್ಳುಳ್ಳಿ ಬಿಡಿಸ್ಕೊತಾ ಇದ್ದೀವಿ. ಒಂದು ದಪ್ಪ ಗೆಡ್ಡೆ ಬೆಳ್ಳುಳ್ಳಿನ ಹಾಕ್ಕೊತಾ ಇದ್ದೀವಿ. ಅದನ್ನೆಲ್ಲ ಸಿಪ್ಪೆನ ಸುಲಿದು ಚೆನ್ನಾಗಿ ಜಜ್ಜಿಬಿಟ್ಟು ಅದನ್ನು ರುಬ್ಬೋದಕ್ಕೆ ಹಾಕ್ಕೊತಾ ಇದ್ದೀವಿ ನಾವು. ಈಗ ಅದು ಎಲ್ಲ ಆರಿದೆ ಅಷ್ಟರೊಳಗೆ. ಈಗ ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಬರ್ಬೇಕಾಗತ್ತೆ. ನೋಡಿ ಇಲ್ಲಿ ನುಣ್ಣಗೆ ಪೇಸ್ಟ್ ಆಗಿದೆ, it means powder ಆಗಿದೆ. ಈಗ ಇಲ್ಲಿ ನಾವು ಕಡಲೆಕಾಯಿ ಎಣ್ಣೆನ ಹಾಕ್ಕೊಂಡಿರೋದು. ನಮ್ಮ ಅತ್ತಿಗೆ ಮನೇಲಿ ಕಡಲೆಕಾಯಿನ ಗಾಣದಲ್ಲಿ ಬಿಡಿಸಿ ತೊಗೊಂಬರೋದು. ಯಾವುದೇ ರೀತಿ ಹೊರಗಡೆ ಆಯಿಲ್ಸ್ನ ತೊಗೊಳ್ಳಲ್ಲ ಇವರು ಜಾಸ್ತಿ, because chemical mix ಮಾಡಿರ್ತಾರೆ, ಒಂದು ಸ್ವಲ್ಪನಾದರೂ ಮಿಕ್ಸ್ ಆಗೇ ಆಗಿರುತ್ತೆ ಕೆಮಿಕಲು. ಹಾಗಾಗಿ ಆ ಕನ್ಸರ್ನಿಗೋಸ್ಕರ ಇವರೇ ಕಡಲೆ ಬೀಜನ ತೊಗೊಂಡು ಗಾಣದಲ್ಲಿ ಬಿಡಿಸ್ಕೊಂಡು ಬರ್ತಾರೆ. ಈಗ ಒಗ್ಗರಣೆಗೆ ಹಾಕ್ಕೊಂಡಿದ್ದಾರೆ. ಒಗ್ಗರಣೆಗೆ ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ, ಹಾಗೆ ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಅದ್ರ ಜೊತೆಗೆ ಇದು ಹುಣ್ಸೆಹಣ್ಣು ಹುಳಿನ ಹಾಕ್ಕೊಂಡ್ರು. ಅದಾದಮೇಲೆ ಅದಕ್ಕೆ ಅರಿಶಿನ, ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ಅದೆಲ್ಲ ಚೆನ್ನಾಗಿ ಕುದಿ ಬಂದಮೇಲೆ ನಾವು ಮಾಡ್ಕೊಂಡಿರೋ ಪುಳಿಯೋಗರೆ ಪೌಡರ್ನ ಹಾಕ್ಕೊಂಡು ಚೆನ್ನಾಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೋಬೇಕಾಗತ್ತೆ. ಒಂದು ಸ್ವಲ್ಪ ಸಾಂಬಾರು ಪುಡಿ ಹಾಕ್ಕೊಳ್ಳಿ, ಅಂದರೆ ಬೇಳೆ ಸಾಂಬಾರು ಪುಡಿ ಹಾಕ್ಕೊಳ್ಳಿ, ಮಟನ್ ಸಾಂಬಾರು ಪುಡಿ ಹಾಕಬೇಡಿ. ಸ್ವಲ್ಪ ಬೇಳೆ ಸಾಂಬಾರು ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನನ್ನ ತಮ್ಮ ಇದು ಸ್ವಲ್ಪ ಬ್ರಿಕ್ಸ್ಗಳನ್ನ ಬರ್ಕೊಡ್ಬೇಕಿತ್ತು ಅಕ್ಕ ಬರ್ಕೊಡಿ ಅಂತ ಕೇಳ್ದ.
ನಮ್ಮ ಅಣ್ಣನ ಮಗ, ಅದನ್ನು ಬರ್ಕೊಟ್ಟೆ. ಈಗ ಅಗಸೆ ಬೀಜದ ಮಜ್ಜಿಗೆ ಮಾಡ್ತಾ ಇದ್ದಾರೆ. ಇದು ಯಾವುದಕ್ಕೆ ಒಳ್ಳೆಯದಪ್ಪ ಅಂದರೆ ಕ್ಯಾನ್ಸರಿಗೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು ಅಗಸೆ ಬೀಜದ ಮಜ್ಜಿಗೆ. ಅಗಸೆ ಬೀಜನ ಚೆನ್ನಾಗೆ ಪುಡಿ ಮಾಡಿಕೊಂಡು ಆ ನಂತರ ಮಜ್ಜಿಗೆನ ಹಾಕಿ ಅದರೊಳಗೆ ಅದನ್ನು ಚೆನ್ನಾಗೆ ಮಿಕ್ಸಿ ಮಾಡಬೇಕಾಗತ್ತೆ. ಮಿಕ್ಸಿಗೆ ಹಾಕಿ ಅದು ಆದಮೇಲೆ ಕುಡಿದ್ರೆ ಇದು ಕ್ಯಾನ್ಸರ್ ಇರೋರಿಗೆ ತುಂಬಾ ಒಳ್ಳೆಯದು. ಕಂಟ್ರೋಲಿಗೆ ಬಂದುಬಿಡುತ್ತೆ ನಿಮಗೆ ಕ್ಯಾನ್ಸರ್ ಏನಾದರೂ ಇದ್ದರೆ. ಅಂಥ ಒಳ್ಳೆ ಔಷಧಿ ಗುಣ ಇರೋ ಅಂಥದ್ದು ಅಗಸೆ ಬೀಜದ ಮಜ್ಜಿಗೆ. ಖಂಡಿತವಾಗ್ಲೂ ನೀವು ಟ್ರೈ ಮಾಡಲೇಬೇಕು, ಅಷ್ಟು ಅದ್ಭುತವಾಗಿದೆ ಅಂತ ಹೇಳ್ಬೋದು. ನೀವು ಈ ನಾನು ಹೇಳಿರೋ ಎಲ್ಲ ಹೆಲ್ತ್ ಟಿಪ್ಸು ಕೂಡ ನೀವು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ನೀವು ಹಾಸ್ಪಿಟಲ್ಗೆ ಹಾಕೋ ದುಡ್ಡನ್ನೆಲ್ಲ ನೀವು ಸೇವ್ ಮಾಡಿ ಮನೆಯಲ್ಲೇ ನಿಮ್ಮ ಟ್ರೀಟ್ಮೆಂಟ್ಗಳನ್ನ ಮಾಡ್ಕೊಬೋದು. ಅಷ್ಟು ಒಳ್ಳೆ ಹೆಲ್ತ್ ರೆಸಿಪಿಗಳು ಇದೆಲ್ಲ. ನೋಡಿ, ನಮ್ಮ ಅಣ್ಣ ಈಗ ಮಜ್ಜಿಗೆನ ಕುಡಿತಾ ಇದ್ದಾರೆ. ಇದೇ ರೀತಿ ಇನ್ನೂ ಹೆಚ್ಚಿನ ವ್ಲಾಗ್ಸ್ಗಳ ಜೊತೆಗೆ ನಾನು ನಿಮ್ಮೆಲ್ಲರಿಗೂ ಸಿಗ್ತಾ ಇರ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ನೋಡ್ತಾ ಇರಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಎಲ್ಲ ವಿಡಿಯೋನೂ ನೋಡಿ.